ಹಾಗಾಗಿ ಹತ್ತು ಕೆ ಜಿ ತೂಕನ ಹತ್ತು ದಿನಗಳಲ್ಲಿ ಕಡಿಮೆ ಮಾಡ್ಕೋಬಹುದು. ನಾನು ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ಇಂತಹ ಡಯಟ್ ಪ್ಲಾನ್ ಈ ಇಡೀ ಯೂಟ್ಯೂಬ್ನಲ್ಲೇ ತಮಗೆ ಸಿಗೋದಿಲ್ಲ. ಇಡೀ ಯೂಟ್ಯೂಬ್ ಅಲ್ಲದೆ ಇಡೀ ಇಂಟರ್ನೆಟಲ್ಲೇ ತಮಗೆ ಎಲ್ಲೂ ಈ ರೀತಿ ಡಯಟ್ ಪ್ಲಾನ್ ಸಿಗೋದಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತೀನಿ. ಓಕೆ, ಇದನ್ನು ತಾವು ಫಾಲೋ ಮಾಡಿದ್ದೀರಾ ಅಂದರೆ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ಪ್ಲ್ಯಾನ್ನ, ಈ ಡಯಟ್ ಪ್ಲ್ಯಾನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಯಾವಾಗಪ್ಪ ಅಂದರೆ ನಮ್ಮ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡಿ ಆದ ನಂತರ, ಅಂದರೆ ನಮ್ಮ ವೀಕ್ಷಕರಿಗೆ ನಮ್ಮ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡಿ ಆದ ನಂತರನೇ ನಮ್ಮ ವೀಕ್ಷಕರ ಮುಂದೆ ನಾನು ವಿಡಿಯೋಸ್ ತರೋದು. ಸೊ ಇದುವರೆಗೂ ತಾವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋ ಹಾಗಿದ್ರೆ ಈ ವಿಡಿಯೋ ಕೆಳಗಡೆ ಕಾಣ್ತಾ ಇದೆ ನೋಡಿ, ರೆಡ್ ಕಲರಲ್ಲಿ ಬರ್ದಿದೆ ಸಬ್ಸ್ಕ್ರೈಬ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ತಮಗೆ ಹಲವಾರು ರೀತಿಯ ಬೆನಿಫಿಟ್ ಸಿಗುತ್ತಪ್ಪ. ಯಾವ ರೀತಿ ಅಂದರೆ, ಫಸ್ಟು ಡೈಲಿ ನಾನು ಒಂದು ಅಥವಾ ಎರಡು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಸ್ ಯಾವ ರೀತಿ ಇರುತ್ತೆ ಅಂದರೆ weight loss ಬಗ್ಗೆ ಇರುತ್ತೆ, ವೆಯ್ಟ್ ಗೇನ್ ಬಗ್ಗೆ ಇರುತ್ತೆ. ಓಕೆ, ಸದ್ಯಕ್ಕೆ weight loss ಪ್ರೋಗ್ರಾಮ್ ನಡೀತಿದೆ ನೋಡಿ. ಈ ವಿಡಿಯೋಸ್ ತುಂಬ ಸುಲಭವಾದ ರೀತಿಯಲ್ಲಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ವಿಡಿಯೋಸ್ ಆಗಿರುತ್ತೆ. ತುಂಬ ಸುಲಭವಾದ ರೀತಿ ಯಾವುದಂದರೆ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ತಾವು ತಮ್ಮ ಮನೆಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಇದನ್ನು ಪ್ರಿಪೇರ್ ಮಾಡ್ಕೋಬೋದಪ್ಪ. ಹೇಗೆ ಅಂತ ಹೇಗಂತ ತಿಳ್ಕೊಳ್ಳೋದಕ್ಕೆ ನಮ್ಮ ಈ ವಿಡಿಯೋಸ್ ಕಡೆ ತನಕ ಎಲ್ಲಾನು ನೋಡ್ತಾ ಇರಿ. ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಬೆನಿಫಿಟ್ ಏನು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅಂದರೆ, ನಾವು ವಾರಕ್ಕೆ ಒಂದು ಸಾರಿ ಅಥವಾ ಎರಡು ಸಾರಿ ಲೈವಲ್ಲಿ ಬರ್ತಾ ಇರ್ತೀವಿ. ಲೈವಲ್ಲಿ ತಾವು ನಮಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಬಹುದು. ಓಕೆ, ಡೈರೆಕ್ಟಾಗಿ ಫೇಸ್ ಟು ಫೇಸ್, ಓಕೆ, ನೇರವಾಗಿ. ನೆಕ್ಸ್ಟ್ ಥರ್ಡ್ ಒನ್ ಏನಂದರೆ, ಇದು ಇಂಪಾರ್ಟೆಂಟ್ ಆಗಿರೋ ವಿಷಯ, ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ಕರೆಕ್ಟಾಗಿ ಮಾಡ್ತಾ ಇರಲ್ಲ, ಅದಕ್ಕೆ ಅವ್ರಿಗೆ ರಿಸಲ್ಟ್ ಬರ್ತಿರಲ್ಲ. ನಾನು ಮಾತನಾಡ್ತಾ ಇರೋದು ಮಾತು ಯಾವುದ್ರ ಬಗ್ಗೆ ಅಂದರೆ ಯಾವುದ್ರ ಬಗ್ಗೆ ಅಂದರೆ ದೈಹಿಕ ವ್ಯಾಯಾಮ, ಯೋಗ, ಎಕ್ಸಸೈಸ್ ಮತ್ತು ವಾಕಿಂಗ್, ಇದ್ರ ಎಲ್ಲರ ಬಗ್ಗೆ ಪರ್ಫೆಕ್ಟಾಗಿ ಯಾವ ರೀತಿ ಮಾಡಿಕೊಡ್ಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ ಈ ನಮ್ಮ fit and cute Kannada YouTube ಚಾನಲ್ನಲ್ಲಿ. ಸೊ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಸೂಚನೆ ಏನಂದರೆ, ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ತಮ್ಮ ದುಡ್ಡು ಏನು ಕಟ್ಟಾಗೋದಿಲ್ಲ ಗೆಳೆಯರೇ. ಓಕೆ, ನೆಕ್ಸ್ಟ್ ನಡೀರಿ, ಈ ಪ್ಲ್ಯಾನ್ ಹೇಗಿರುತ್ತೆ ಅಂತ ಹೇಳ್ಕೊಡ್ತೀನಿ ನಾನು. ನೋಡಿ, ಇನ್ನೊಂದು ಸೂಚನೆ ಕೊಡ್ತೀನಿ ಇಲ್ಲಿ. ಒಂದು ವೇಳೆ ತಾವು ಡಯಾಬಿಟಿಸ್ ಮತ್ತು ಹೈ ಕೊಲೆಸ್ಟ್ರಾಲ್ನಿಂದ ನರಳುತ್ತಿದ್ದರೆ ದಯವಿಟ್ಟು ಈ ಪ್ಲ್ಯಾನ್ನ ಫಾಲೋ ಮಾಡಬೇಡಿ. ನಿಮಗೋಸ್ಕರ ನಾನು ಮುಂದೆ ಬರುವ ಅಪ್ಕಮಿಂಗ್ ಡೇಸಲ್ಲಿ ಸ್ಪೆಷಲ್ ಆಗಿ ತಮಗೆ ಒಂದು ಡಯಟ್ ಪ್ಲಾನ್ನ ತರ್ತೀನಿ, ಅದನ್ನು ತಾವು ಫಾಲೋ ಮಾಡ್ಕೋಬಹುದು. ಬಟ್ ನನ್ನ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ನಡೀರಿ ಪ್ಲಾನ್ ಸ್ಟಾರ್ಟ್ ಮಾಡೋಣ. ಹೇಗಿರುತ್ತೆ ಆ ಪ್ಲಾನ್ ಅಂತ ನೋಡೋಣ. ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ತಮ್ಮ ದಿನವನ್ನು ಮೂರು ಮೂರು ಬೇಯಿಸಿದ ಎಗ್ಸ್ ಅಂದರೆ ಮೂರು ಬೇಯಿಸಿದ ಮೊಟ್ಟೆಗಳು, ಓಕೆ, ಅದರ ಜೊತೆ ಒನ್ ಕಪ್ ಬಿಸಿ ಗ್ರೀನ್ ಟೀನ ತಗೋಬೇಕು. ಯಾಕಪ್ಪ ಎಗ್ಸೆ ಅಲ್ವಾ, ಬೇಯಿಸಿದ್ರು ಎಗ್ಸೆ, ಆಮ್ಲೆಟ್ ಮಾಡಿಕೊಂಡ್ರು ಎಗ್ಸೆ ಅಲ್ವಾ ಅಂದರೆ ನೋಡಿ ಹೇಳ್ತೀನಿ, ಬೇಯಿಸಿದ ಎಗ್ಸಲ್ಲಿ ಹೈ ಪ್ರೋಟೀನ್ಸ್ ಇರುತ್ತೆ. ಒಂದು ವೇಳೆ ನೀವು ಅದನ್ನು ಆಮ್ಲೆಟ್ ಮಾಡಿಕೊಂಡ್ರೆ ನಮ್ಮ ಪ್ರೋಟೀನ್ ಕಂಟೆಂಟ್ ಇರುತ್ತಲ್ವ, ಅದು ಸ್ವಲ್ಪ ನಶಿಸುತ್ತದೆ. ಓಕೆ, ಅದರಿಂದ ತಮಗೆ ಎಫೆಕ್ಟ್ ಆಗ ರಿಸಲ್ಟ್ ಸಿಗೋದಿಲ್ಲ. ಒಂದು ವೇಳೆ ಆಮ್ಲೆಟ್ ತಗೊಳ್ಳೋ ಹಾಗಿದ್ದರೆ ನಿಮಗೆ ಪರ್ಫೆಕ್ಟಾಗಿ ರಿಸಲ್ಟ್ ಸಿಗೋದಿಲ್ಲ. ಅದರ ಜೊತೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲು ಹೆಚ್ಚಾಗುತ್ತೆ. ಸೊ ಬೇಯಿಸಿದ ಎಗ್ಸ್ನ ತಗೊಳ್ಳಿ, ಅದರಲ್ಲಿ ಹೆಚ್ಚಾಗಿ ಪ್ರೋಟೀನ್ಸ್ ಇರುತ್ತೆ. ನೋಡಿ, ಕೆಲವರು ಹೇಳ್ತಾರೆ ಬರೀ ವೆಯ್ಟ್ನ ತಗೋಬೇಕು, ಎಲ್ಲೋನ ಬಿಟ್ಬಿಡ್ಬೇಕು ಅಂತ. ವರಿ ಆಗ್ಬಿಡಿ, ಎಲ್ಲೋ ನಾನು ಕೂಡ ತಗೊಳ್ಳಿ, ನಿಮ್ಮ ಕೊಲೆಸ್ಟ್ರಾಲ್ ಏನು ಹೆಚ್ಚಾಗೋದಿಲ್ಲ. ಅದರ ಜೊತೆ ನಿಮಗೆ ಗುಡ್ ಫ್ಯಾಟ್ ಅಂತ ಇರುತ್ತೆ, ಅದು ಹೆಚ್ಚಾಗುತ್ತೆ. ನಿಮ್ಮ ಆ ಗುಡ್ ಫ್ಯಾಟ್ ಹೆಚ್ಚಾಗೋದ್ರಿಂದ ತಮ್ಮ ವೇಟ್ ಏನು ಕಡಿಮೆ ಜಾಸ್ತಿ ಆಗಲ್ಲ ಫ್ರೆಂಡ್ಸ್. ಓಕೆ, ನಡೀರಿ. ಮತ್ತು ಈ ಗ್ರೀನ್ ಟೀಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ನಾನು ಆಲ್ರೆಡಿ ನನ್ನ ಹಿಂದಿನ ವಿಡಿಯೋಸಲ್ಲಿ ಹೇಳಿದ್ದೀನಿ. ಸೊ ಈ ಆ್ಯಂಟಿ ಆಕ್ಸಿಡೆಂಟ್ಸಿಂದ ಏನಪ್ಪ ಬೆನಿಫಿಟ್ಸ್ ಅಂದರೆ ನನ್ನ ಹಿಂದಿನ ವಿಡಿಯೋಸಲ್ಲಿ ಹೇಳಿದ್ದೀನಿ. ಒಂದು ವೇಳೆ ನೋಡಿಲ್ಲ ಅನ್ನೋ ಹಾಗಿದ್ದರೆ ಹಿಂದೆ ನಮ್ಮ ಹಿಂದಿನ ವಿಡಿಯೋಸನ್ನು ವೀಕ್ಷಿಸಿ. ಓಕೆ, ನೆಕ್ಸ್ಟ್ ಇದನ್ನು ನೋಡಿ, ಇನ್ನೊಂದು ಸೂಚನೆ ಏನಂದರೆ, ಇದನ್ನು ಫಾಲೋ ಮಾಡಬೇಕಾದ್ರೆ ಯಾವುದೇ ರೀತಿಯಾದ ಹಾಲಿನಿಂದ ಮಾಡಿದ ಚಹಾ ಅಥವಾ ಕಾಫಿಯನ್ನು ತಗೋಬೇಡಿ ಗೆಳೆಯರೆ. ಓಕೆ, ಇದು ತಮ್ಮ ಬ್ರೇಕ್ಫಾಸ್ಟ್ ಆಯಿತು. ನೆಕ್ಸ್ಟ್ ಲಂಚ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಲಂಚಲ್ಲಿ ಮೂರು ಬೇಯಿಸಿದ eggs full white and yellow ತಗೊಳ್ಳಿ. ಅದರ ಜೊತೆ ಒಂದು ಆಪಲ್, ಒಂದು ಸೇಬು, ಆಮೇಲೆ ಒಂದು ಕಪ್ ಗ್ರೀನ್ ಟೀ ತಗೊಳ್ಳಿ. ಈ ಸೇಬು ಇದೆ ಅಲ್ವಾ, ಆಪಲ್, ಇದು ನ್ಯಾಚುರಲ್ ಫ್ಯಾಟ್ ಕಟ್ಟರ್ ಥರ ವರ್ಕ್ ಮಾಡುತ್ತೆ. ಅದರ ಜೊತೆ ನಮಗೆ ಬೇಕಾದಷ್ಟು ಪ್ರೋಟೀನ್ಸ್ನ ಇದು ಒದಗಿಸಿ ಕೊಡುತ್ತೆ. ನೆಕ್ಸ್ಟ್ ಗ್ರೀನ್ ಟೀನ ಉಪಯೋಗಗಳೇನಂತ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಲಂಚಲ್ಲಿ ಇನ್ನೊಂದ್ಸರಿ ಹೇಳ್ತೀನಿ, ಮೂರು ಬೇಯಿಸಿದ ಎಗ್ಸ್, ಒಂದು ಆಪಲ್, ಒಂದು ಗ್ರೀನ್ ಟೀ.
ಒಂದು ಕಪ್ ಗ್ರೀನ್ ಟೀ. ಸೊ ಇಲ್ಲೊಂದು ಕಂಡೀಷನ್ ಏನಂದರೆ, ಎಗ್ಸ್ನ ಮೊಟ್ಟೆಗಳನ್ನ ಬೇಯಿಸಿ ಮಾತ್ರ ತಗೋಬೇಕು, ಆಮ್ಲೆಟ್ ಮಾಡೋ ಹಂಗಿಲ್ಲ. ನೆಕ್ಸ್ಟ್ ಸಂಜೆ ಸಂಜೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ತಾವು ಒಂದು ಕಪ್ ಗ್ರೀನ್ ಟೀ ತಗೋಬೇಕು. ಅದರ ಜೊತೆ ಒಂದು ಆಪಲ್ ತಗೋಬೇಕು. ಆಪಲ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ತಮ್ಮ ಬಾಡಿಯನ್ನು ಆಲ್ವೇಸ್ ಆಕ್ಟಿವ್ ಆಗಿರಿಸುತ್ತೆ. ಓಕೆ, ನೆಕ್ಸ್ಟ್ ನಡೀರಿ ಡಿನ್ನರ್. ರಾತ್ರಿ ಡಿನ್ನರಲ್ಲಿ ಏನು ತಗೋಬೇಕು ಅಂತ ನೋಡೋಣ. ಒನ್ ಬೌಲ್ ಓಟ್ಸ್. ಓಟ್ಸು ಒಳ್ಳೆ ಓಟ್ಸ್ ತಗೊಳ್ಳಿ, ಅಂದರೆ ಹಾರ್ಲಿಕ್ಸ್ ಓಟ್ಸ್ ಅಂತ ಬರುತ್ತೆ, ಅದು ತಗೊಳ್ಳಿ. ಒಂದು ವೇಳೆ ನಿಮಗೆ ಹಾರ್ಲಿಕ್ಸ್ ಓಟ್ಸ್ ಸಿಗ್ದಿಲ್ಲ ಸಿಕ್ತಿಲ್ಲ, ಎಲ್ಲಿ ಸಿಗುತ್ತೆ ಅಂತ ಕೇಳೋದಾದರೆ ನಮ್ಮ WhatsApp number seven three five triple three eight one ತ್ರೀಗೆ contact ಮಾಡಿ, ನನಗೆ ನಾನು ಹೇಳ್ಕೊಡ್ತೀನಿ ಎಲ್ಲಿ ಸಿಗುತ್ತೆ ಓಟ್ಸ್ ಅಂತ. ಓಕೆ, ಒನ್ ಬೌಲ್ ಓಟ್ಸ್ ಡಿನ್ನರಲ್ಲಿ ತಗೊಂಡು ಓಟ್ಸ್ ತಗೊಳ್ಳೋದ್ರಿಂದ ಏನಪ್ಪ ಯೂಸ್ ಅಂದರೆ, ಓಟ್ಸು ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ನ ಮೇಂಟೈನ್ ಮಾಡುತ್ತೆ, ಹಸಿವು ಆಗುವುದನ್ನ ಕಡಿಮೆ ಮಾಡುತ್ತೆ. ಹೋ ಮತ್ತು ನೆಕ್ಸ್ಟ್ ಕಾರ್ಬ್ಸ್ನ, ನಮ್ಮ ಕಾರ್ಬ್ಸ್ ಎಷ್ಟು ಬೇಕಾಗುತ್ತೆ ಕಾರ್ಬೋಹೈಡ್ರೇಟ್ಸ್ ನಮ್ಮ ಬಾಡಿಗೆ ಒಂದು ದಿನಕ್ಕೆ ಅನ್ನೋದನ್ನು ಇದು ಮ್ಯಾನೇಜ್ ಮಾಡುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದ್ಸರಿ ಹೇಳ್ತೀನಿ ಡಿನ್ನರಲ್ಲಿ ಏನಂತ ತಗೋಬೇಕಂತ. ಒನ್ ಬೌಲ್ ಅಷ್ಟು ಓಟ್ಸ್, ಒಂದು ಬಟ್ಟಲಿನ ತುಂಬ ಓಟ್ಸ್ನ ತಗೊಳ್ಳಿ. ಓಕೆ, ಮಲ್ಗೋದಕ್ಕೆ ಮುಂಚೆ ಅದ್ರ ಜೊತೆ, ಸಾರಿ ಸಾರಿ ಡಿನ್ನರಲ್ಲಿ ಅದ್ರ ಜೊತೆ ಓಟ್ಸ್ ಜೊತೆ ಇನ್ನು ನನಗೆ ತಿನ್ನಬೇಕು ಅನಿಸ್ತಿದ್ರೆ ಒಂದು ಫ್ರೂಟ್ನ ತಗೋಬೋದು, ಮೋಸಂಬಿ ತಗೊಂಡ್ರೆ ಇನ್ನೂ ಒಳ್ಳೆಯದು. ಓಕೆ, ನೆಕ್ಸ್ಟ್ ಇನ್ನು ಮಲಗ್ತೀನಿ, ನಾನೇನು ಇನ್ನು ಒಂದು ಗಂಟೆ ಆದಮೇಲೆ ಮಲಗ್ತೀನಿ ಅನ್ನೋ ಥರ ಇದ್ದರೆ ಒಂದು ಕಪ್ ಗ್ರೀನ್ ಟೀ ತಗೊಂಡು ಮಲ್ಕೊಳ್ಳಿ. ಓಕೆ, ಈ ಡಯಟಲ್ಲಿ ಸೆಂಟ್ರಲ್ಲಿ ಮಧ್ಯಾಹ್ನನೋ ಮೂರು ಗಂಟೆ ಸಂಜೆನೋ ನಾಲ್ಕು ಗಂಟೆ ಆ ರೀತಿ ನಿಮ್ಗೇನಾದರೂ ಹೊಟ್ಟೆ ಹಸಿತಾ ಇದೆ ಅನ್ನೋ ಹಾಗಿದ್ರೆ ತಾವು ಸೌತೆಕಾಯಿ ಇದೆ ಅಲ್ವಾ, ಕುಕುಂಬರ್ ಅಂತಾರೆ ಇಂಗ್ಲೀಷಲ್ಲಿ, ಅದನ್ನ ತಗೋಬಹುದು. ಎಷ್ಟು ತಗೋಬಹುದು ಅಂದ್ರೆ ಎಷ್ಟಾದ್ರೂ ತಗೋಬಹುದು, ನಿಮ್ಮಿಷ್ಟ. ಓಕೆ, ಮತ್ತೆ ಕ್ಯಾರೆಟ್ನ ತಿನ್ನಿ. ಹೊಟ್ಟೆ ಹಸಿವಾದ್ರೆ ಸೌತೆಕಾಯಿ ಮತ್ತೆ ಕ್ಯಾರೆಟ್ನ ತಿನ್ಬೇಕಾಗುತ್ತೆ. ನೆಕ್ಸ್ಟು ಇದರ ಜೊತೆ ಒಂದು ಇಂಪಾರ್ಟೆಂಟ್ ಸಜೆಷನ್ ಕೊಡ್ತೀನಿ, ಡೈಲಿ ವಿಡಿಯೋಸಲ್ಲೂ ಕೊಡ್ತಾ ಬಂದಿದ್ದೀನಿ. ಫಿಸಿಕಲ್ ಆಕ್ಟಿವಿಟಿ ಮಾಡಿ. ಫಿಸಿಕಲ್ ಆಕ್ಟಿವಿಟಿ ಕಾರ್ಡಿಯೋನಂತೆ, ಎಕ್ಸಸೈಸ್ ಅಂತೆ, ಯೋಗಾನಂತೆ, ಜಾಗಿಂಗ್ ಅಂತೆ, ವಾಕಿಂಗ್ ಅಂತೆ, ಯಾವ್ದು ಬೇಕಾದ್ರೂ ಮಾಡಬಹುದು. ಒಟ್ಟಿನಲ್ಲಿ ಫಿಸಿಕಲ್ ಆಕ್ಟಿವಿಟಿ ಮಾಡಿ. ಯಾವ ರೀತಿ ಮಾಡಬೇಕು ಫಿಸಿಕಲ್ ಆಕ್ಟಿವಿಟಿ ಪರ್ಫೆಕ್ಟ್ ಆಗಿ ಅಂದರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ತಾವು ಪರ್ಫೆಕ್ಟ್ ಆಗಿ ದೈಹಿಕ ವ್ಯಾಯಾಮ ಮಾಡಬೇಕಾಗುತ್ತೆ ಅಂತ. ಓಕೆ, ನೆಕ್ಸ್ಟು ಇದರ ಜೊತೆ ತಾವು ನೀರನ್ನು ಮರಿಬಾರ್ದು. ನೀರು ಒಂದು ರಾಮಬಾಣದಂತೆ. ಈ ನೀರನ್ನು ಎಷ್ಟು ಕುಡಿತೀರೋ ಅಷ್ಟು ತಾವು ಹೆಲ್ದಿಯಾಗಿರುತ್ತೀರ. ನೋಡಿ, ನೀರನ್ನು ತಾವು ಜಾಸ್ತಿ ಕುಡಿಲೇಬೇಕು. ಇದಕ್ಕೆ there is no shortcut. Okay, so ಈ ವಿಡಿಯೋ ನಿಮಗೆ ಚೆನ್ನಾಗಿ ಒಳ್ಳೆಯದು ಅಂದರೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ನೋಡಿ, ಮತ್ತೆ ನಿಮಗೆ ಇನ್ನೂ ಇಷ್ಟ ಆಗಿದ್ರೆ ನಮ್ಮ ಲೈಕ್ ಮಾಡಿ ನಮ್ಮ ವಿಡಿಯೋನ ನಮ್ಮ ಯೂಟ್ಯೂಬ್ನಲ್ಲಿ. ಓಕೆ, ಮತ್ತೆ ಇನ್ನೂ ನಿಮಗೆ ಈ ರೀತಿ ವಿಡಿಯೋಸ್ ಬೇಕಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ನಮ್ಮ fit and cute Kannada YouTube channel ವತಿಯಿಂದ. Thank you ಗೆಳೆಯರೆ.